ಅವ್ ಹಂಗೆ ಆತಾವ್ ಬಿಡ್ರಿ.
ಓಣಿ ಹುಡುಗರು ಒಬ್ಬನ ಕರೆದು ವಿಷಯ ತಿಳಿಸಿ ಹೊಲಕ್ಕೆ ಹೋಗು, ತಂದೆ ಮಕ್ಕಳಿಗೆ ಕರ್ಕೊಂಬ ಅಂತ ಹೇಳಿ ವಿಷಯ ಹೇಳಿ ಕಳಿಸ್ತಾಳ. ಅವರಿಗೂ ಗಾಬರಿ ಆಯ್ತು, ಹೊನ್ನಮ್ಮಗೆ ಹೆಂಗಾಗೈತೆ ಅಂತ ಹೇಳಿ ಅಲ್ಲಿದೆ ಗಳೆ ಬಿಟ್ಟು ಹೊಡ್ಕೋತ ಬಂದ್ರು. ಹೊನ್ನಮ್ಮನಿಗೆ ನೋವು ಹೆಚ್ಚಾಯಿತು. ಆಕೆ ಚಡಪಡಿಸ್ಲಕ್ ಹತ್ತಳು. ಕಾಸಿಬಾಯಿ ಆತಂಕಗೊಂಡಳು. ಹೆಂಗ್ ಮಾಡ್ಲೆ ಯವ್ವ, ದೇವರ ಜಲ್ದಿ ಬಾಣ್ತಾನ ಮಾಡ್ರ ಬಾಳ್ ಚಲೋ ಆಗ್ತೈತೆ ಅಂತ ಹೇಳಿ ದೇವ್ರಿಗೆ ಬೇಡ್ಕೊಳಕ್ ಹತ್ತಿದ್ದಳು ಮನಸ್ಸಿನೊಳಗೆ. ಏನು ಮಾಡ್ಲಿ ಅನ್ನೋದು ತಿಳಿಯಲಾಯ್ತು. ಓಡಿ ಹೋಗಿ ಸೂಲ್ಗಿತ್ತಿಯನ್ನು ಕರ್ಕೊಂಡ್ ಬಂದರು. ಓಣಿ ಮಹಿಳೆಯರೆಲ್ಲರೂ ವಾರಿಗಿತ್ತಾರು, ಎಲ್ಲಾ ಹೆಣ್ಮಕ್ಳು ಬಳೆ ಆದ್ರು. ತ್ರಾಸ್ ಬಾಳ್ ಮಾಡ್ಕೊಳಕತ್ತಾಳ ಹೊನ್ನಮ್ಮ. ಸೂಲ್ಗಿತ್ತಿ ಬಂದು ಏನು ನೋಡಿದಳಲ್ಲ, ಮನಸ್ಸಿನೊಳಗ ನಿರಾಶೆ ಮೂಡ್ತು. ಆಕಿ ಎಷ್ಟೋ ಹೆರಿಗೆಗಳನ್ನು ಮಾಡಿಸ್ಕೊಂಡಿದ್ರು, ಸರಳ ಆಗಂಗ ಕಾಣಲಿಲ್ಲ. ಆ ಸೂಲಿಗಿತ್ತಿಗೆ ಮುಖದ ಮೇಲೆ ನಿರಾಶೆ ಮೂಡಿ ಬಂತು. ಹೆರಿಗೆಯ ನೋವುಗಳೇ ಅಂತ ಹೇಳಿ ಖಚಿತಪಡಿಸಿದಳು. ತಾಸು ಎರಡು ತಾಸಿನಲ್ಲಿ ಬಾಣ್ತನ ಆಗಬಹುದು ಅಂತ ಹೇಳಿ ಅಂದಳು. ತಾಸು ಎರಡು ತಾಸು ಕಳೆಯಿತು, ಹೆರಿಗೆ ಆಗಲಿಲ್ಲ. ಹೊತ್ತು ಏರ್ತು, ಹೊತ್ತು ಏರಿ ಮತ್ತೆ ಇಳಿತು, ಹೆರಿಗೆ ಆಗಲಿಲ್ಲ. ಸೂಲಗಿತ್ತಿ ಸಾಕಷ್ಟು ಪ್ರಯತ್ನ ಪಟ್ರು, ಫಲ ಸಿಗಲಿಲ್ಲ. ರಾತ್ರಿ ಕಳೀತು, ಬೆಳ್ಳ ಬೆಳಗನ ನರಳ ಕತ್ತಳ ಹೊನ್ನಮ್ಮ ತಾಯಿ. ಮುಂಜಾವು ಬಂತು, ಎಲ್ಲಾರ ಮುಖಾನು ಕರ್ರಗಾಗ್ಯಾವ, ಯಾರೂ ಬಾಯಾಗ ಒಂದ್ ಹನಿ ನೀರ್ ಹಾಕಿಲ್ಲ. ಗುಬ್ಬಿ ಬಾಯಿ ಬಿಡಂಗ ಬಾಯಿ ಬಿಡ್ಲಕತ್ತಾಳ ಹೊನ್ನಮ್ಮ ತಾಯಿ. ಎಲ್ಲಪ್ಪ ಎದೆ ಹೊಡ್ಕೊಂಡು ಕೂತಾನ. ಸೂಲ್ಗಿತ್ತಿ ನಿರಾಶೆಗೊಂಡಳು. ಯಾವ ಪ್ರಯತ್ನವೂ ಫಲಕಾರಿಯಾಗಲಿಲ್ಲ. ಹೊನ್ನಮ್ಮನ ಮೈಯ ಬಿಳುಪೆ ಇರ್ಲಕತ್ತು. ಕಾಸಿಬಾಯಿ ಬಾಯಿಯಲ್ಲಿ ಹೆಸರಿಲ್ಲದೆ ಓಡಾಡ್ಲಕತ್ತಾಳ. ಆ ಕಡೆ ಮೋತಾಳ, ಈ ಕಡೆ ಮೋತಾಳ. ಹೆಂಗ್ ಮಾಡ್ಲಿ ಭಗವಂತ, ಜಟ್ಟಿಂಗರಾಯ ಕಾಪಾಡು ಅಂತ ಹೇಳಿ ಮನಸ್ಸಿನಾಗ ಬೇಡ್ಕೊಳಕತ್ತಾಳ. ಮುಂಜಾವಿನ ಸುಮಾರು 10 ಗಂಟೆ. ಹೊನ್ನಮ್ಮ ತಾನು ಉಳಿಯಂಗಿಲ್ಲ ಅಂತ ಹೇಳಿ ನಿರ್ಧಾರಕ್ಕೆ ಬಂದು ಬಿಡ್ತಾಳ ಮನಸ್ಸಿನೊಳಗೆ, ನಾ ಉಳಿಯಂಗಿಲ್ಲ.
ನಂದು ದಾರಿಲಿ ಮುಗ್ಯಂಗ್ ಕಾಣ್ತದ ಅಂತ ಹೇಳಿ ಪತಿದೇವನನ್ನ ಕರೀತಾಳ. ನಿನ್ ಹ್ಯಾಂಡತಿ ಕರೆಯಕತ್ತಾಳ ಅಂತ ಹೇಳಿ ಅಂದ್ರು ಎಲ್ಲ ಓಡಿ ಹೋಗ್ತಾನ. ಆತನ ತೆಕ್ಕಿಗೆ ಬಿದ್ದು ಕಣ್ಣೀರ್ ಹಾಕ್ಲಕತ್ತಾಳ ಹೊನ್ನಮ್ಮ. ನಾ ಉಳಿಯಂಗಿಲ್ರಿ. ಎಲ್ಲಪ್ಪನು ಹೇಳ್ತಾನ, ಅವನು ಕಣ್ಣೀರ್ ಹಾಕ್ಲಕತ್ತಾನ. ಹೊನ್ನಮ್ಮ ಜೋರಾಗಿ ಚೀರಿಕೊಳ್ತಾಳ. ಎಲ್ಲಪ್ಪ ಅಭಾಗ್ಯ ನೆನಬೇಕು, ಕಾಶಿಬಾಯಿಯ ಶಿವಪ್ಪನ ದುರ್ದೈವ ಅನ್ನಬೇಕು. ಕಾಶಿಬಾಯಿ ಎದೆ ಮೇಲಿದ್ದಂತ ಹೊನ್ನಮ್ಮ ಹೋಗಿಬಿಟ್ರು, ಹೋಗಿಬಿಟ್ರು. ಕೂಸ ಹೊಟ್ಟೆಯಲ್ಲೇ ಸತ್ತೈತಿ ಅಂತ ಹೇಳಿ ಸೂಲ್ಗಿಚ್ಚಿ ಹೇಳಿದ್ರು. ಇಡೀ ಮನೆ ಕಣ್ಣೀರ ಕಳದಲ್ಲಿ ತೊಳಿಲಕತ್ತದ. ಇಡೀ ಓಣಿಗೂ ಓಣಿನೇ ಉಸಿರು ಹಾಕ್ಲಕತ್ತದ. ಅಂತ ದೈವ ಎಲ್ಲಪ್ಪಂದು, ಅಂತ ದೈವ ಕಾಶಿಬಾಯಿದು ಶಿವಪ್ಪಂದು. ಊರಿನ ಮಹಿಳೆಯರೆಲ್ಲರೂ ಕೂಡಿ ಕಾಶಿಬಾಯಿ ಮನೆಗೆ ಹರಿದು ಬರ್ತಾರ. ಬಿದ್ದು ಬಿದ್ದು ಬಡ್ಕೊಂಡು ಅಳ್ಳಕತ್ತಾಳ, ಬಿದ್ದು ಮಣ್ಣು ಭಯ ಹಾಕೊಳಕತ್ತಾಳ. ಯಪ್ಪ ಕಣ್ಣು ತೆರಲಿಲ್ಲೋ. ಶಿವಪ್ಪ ಬಂದವರಿಗೆಲ್ಲ ಕೈ ಮುಗಿಯುತ್ತ ಜೋರಾಗಿ ಅಳ್ಳಕತ್ತಿದ್ದ. ಎಲ್ಲಪ್ಪ ಮಾತು ಬಾರದೆ ದುಃಖ ತಪ್ತನಾಗಿ ಪಡಸಾಲಿ ಕಂಬಕ್ಕೆ ಎರಗಿ ಕುಂತಾನ. ಸಮೀಪದ ಊರಿನವರಿಗೆಲ್ಲ ಸುದ್ದಿ ಹೇಳಿ ಕಳಿಸ್ತಾರೆ. ಇಂಥ ದುಃಖದ ಪ್ರಸಂಗದಲ್ಲಿ ಜಾನಪದ ಕವಿ ಒಬ್ಬ ಹಾಡ್ತಾನೆ. ಸ್ವಂತದ ಜಾಗ ಸುಡುಗಾಡದಾಗ ಕಾಯಮ ಉಳಿತಲ್ಲ ನಿಂದ ಇನ್ನ ಮ್ಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಅಂತಿಲ್ದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿಲ್ದ ಮನಿಯಾಗ. ಹರಿವ ನೀರು ನಿಮ್ಮ ಜೀವನ, ಮೂರು ದಿನದ ಈ ಯೌವನ ಹರಿವ ನೀರು ನಿಮ್ಮ ಜೀವನ, 3 ದಿನದ ಈ ಯೌವನ, ಸಂಸಾರ ಎಂಬುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುದೊಂದು ಸಾಗುವ ಟ್ರೇನ. ಯಾತಕ ಸೋಕಿ ಮಾಡ್ತೀರಿ ಗಳಿಕೆ, ಯಾತಕ ಸೋಕಿ ಮಾಡ್ತೀರಿ ಗಳಿಕೆ, ಸಾವು ಬರುವುದು ನಮ್ಮನ್ನು ಹುಡುಕಿ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ
ಕೂಡುದೈತಿ ಚಿಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಿಂತಿಲ್ದ ಮನಿಯಾಗ. ಹರಿವ ನೀರ ನಿಮ್ಮ ಜೀವನ, ಮೂರು ದಿನದ ಈ ಯೌವನ, ಸಂಸಾರೆಂಬುದು ಒಂದು ಸಾಗುವ ಟ್ರೇನ. ಯಾತಕ್ಕೆ ಸೋಕಿ ಮಾಡತಿ ಗಳಸಿ, ಯಾತಕ್ಕೆ ಸೋಕಿ ಮಾಡತಿ ಗಳಸಿ, ಸಾವು ಬರುವುದು ನಿನ್ನನ್ನು ಹುಡುಕಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಶಿವಸಾಂಬ ಜೈ ನಮಃ ಪಾರ್ವದೇವ ಶಿವ ಹರ ಹರ ಮಹಾದೇವ.
ಸಮೀಪದ ಊರಿನವರಿಗೆಲ್ಲ ಹೇಳಿ ಕಳಿಸ್ತಾರ, ಯಾರೋ ಹಿರಿಯರು ಬಾಣತಿ ಹೆಣ ಬಾಳ ತಿಡಬಾರ್ದಪ್ಪ ಅಂತ ಹೇಳಿ, ಬಾಳ ತಿಡಬಾರ್ದು, ದೌಡ್ ಮಣ್ಣು ಮಾಡ್ಬೇಕಂತ ಹೇಳ್ತಾರ. ಅಂತ್ಯಕ್ರಿಯೆಗೆ ಹೊರಗಿನಿಂದ ಬರುವವರ ದಾರಿ ಕಾಯ್ತಾರ. ಸುಮಾರು ಸಂಜೆ 4 ಗಂಟೆಗೆ ಹೊನ್ನಮ್ಮನ ಹೆಣವು ರುದ್ರ ಭೂಮಿಗೆ ಬಂತು. ಚಿತಾಕಾಷ್ಟವು ತಯಾರಾಗಿತ್ತು. ಹೆಣವನ್ನು ಕಾಷ್ಟದಲ್ಲಿ ಇಳಿಸಲಾಯಿತು. ಯಲ್ಲಪ್ಪನಿಗೆ ಚಿತೆಯನ್ನಿಡಲು ಹೇಳ್ತಾರ. ಆತನಿಗೆ ದುಃಖದ ಕಟ್ಟೆ ಒಡೆದು ಬಂತು. ಸರ್ವ ರೀತಿಯಲ್ಲಿ ಒಂದಾಗಿದ್ದ ಬಾಳ ಸಂಗಾತಿ ಶಾಶ್ವತವಾಗಿ ಯಲ್ಲಪ್ಪನ ಅಗಲಿ ಹೋಗಿದ್ದಳು. ಯಲ್ಲಪ್ಪ ಚಿತೆಯನ್ನಿಟ್ಟು ಅಗ್ನಿಯ ನಾಲಿಗೆಗಳು ಹೊನ್ನಮ್ಮನ ಶವವನ್ನು ಹೊಕ್ಕು ಆಹುತಿಗೊಂಡವು. ಯಲ್ಲಪ್ಪನ ಬಾಯಿಂದ ಒಂದು ಮಾತು ಬರ್ತದವಾಗ, ಮುಗಿಯಿತು ಮುಗಿಯಿತು ಎಂಬ ಮಾತುಗಳು ಹೊರಬಿದ್ದಂತೆ ಸ್ಮೃತಿ ತಪ್ಪಿ ಬಿದ್ದು ಬಿಡ್ತಾನೆ ಯಲ್ಲಪ್ಪ ತೆಳಗ, ಧರಣಿ ಬಿದ್ದು ಬಿಡ್ತಾನೆ.
ಕೂಡಿದವರು ಎತ್ತಿ ಅವನಿಗೆ ಉಪಚಾರ ಮಾಡ್ತಾರ. ನಿಧಾನವಾಗಿ ಎಚ್ಚೆತ್ತುಕೊಂಡು ಉರಿ ಧಗ ಧಗ ಧಗಸಕತ್ತದ. ಯಲ್ಲಪ್ಪನ ಎದೆಯಲ್ಲಿ ಆರದ ಉರಿಯೊಂದು ಹೊತ್ತಿಕೊಂಡಿತ್ತು. ಆ ಸಂದರ್ಭದಲ್ಲಿ ಯಲ್ಲಪ್ಪನ ಎದೆಯಲ್ಲಿ ಆರದ ಉರಿ ಒಂದು ಹೊತ್ತುಕೊಂಡಿತ್ತು. ಎಲ್ಲವೂ ಮುಗಿತೆಂಬ ಅರ್ಥದಲ್ಲಿ ಸೂರ್ಯನು ಮುಳುಗುವುದರಲ್ಲಿದ್ದ. ಅನೇಕರಲ್ಲಿ ಕಣ್ಣೀರು ಕಂಡು ಬರುತ್ತಿದ್ದರೆ ಯಲ್ಲಪ್ಪನ ಕಣ್ಣೀರು ಇಂಗಿ ಹೋಗಿದ್ದವು. ಕಣ್ಣೀರೆಲ್ಲ ಇಂಗಿ ಹೋಗಿದ್ದವು. ಆತನ ಮುಖದಲ್ಲಿ ಯಾವುದೇ ಒಂದು ನಿರ್ಧಾರದ ಗೆರೆ, ನಿರ್ಧಾರ ಗಾಢವಾದಂತ ನಿರ್ಧಾರದ ಗೆರೆ ಮೂಡಿತ್ತು ಯಲ್ಲಪ್ಪ. ಮುಖವು ಗಂಭೀರವಾಗಿತ್ತು. ಚಿತಾಗ್ನಿ ಉರಿಯು ಇಳಿಯುತ್ತ ಬಂತು. ಹೊಡೆ ಸದ್ದು ಹಿಡಿ ಹಾದಿ ಹೊರಟು ಬಾ ಅನ್ನತಕ್ಕಂಥ ಆಕಾಶವಾಣಿ ಯಲ್ಲಪ್ಪನಿಗೆ ಕೇಳಿಸ್ತು. ಹೊಡೆ ಸಡ್ಡು ಹಿಡಿ ಹಾದಿ ಹೊರಟು ಬಾ ಅನ್ನತಕ್ಕಂಥ ಮಾತು ಕೇಳಿಸ್ತು. ಯಲ್ಲಪ್ಪ ದಿಕ್ಕನೆ ಎದ್ದು ನಿಂತ, ಊರಿಗೊಮ್ಮೆ ಕೈ ಮುಗದ. ಎರಡು ಕೈ ಜೋಡಿಸಿ ಊರಿಗೆ ಕೈ ಮುಗದ. ದೂರದಿಂದಲೇ ಜಟ್ಟಿಂಗರಾಯನಿಗೂ ಕೈ ಮುಗದ, ಸಂಗಮೇಶ್ವರನಿಗೂ ಕೈ ಮುಗದ. ಕೈ ಮುಗಿದು ಉತ್ತರಾಭಿಮುಖವಾಗಿ ಹೊರಟು ಬಿಟ್ಟ, ಹೊರಟು ಬಿಟ್ಟ. ಊರು ಬಿಟ್ಟು ಯಲ್ಲಪ್ಪ ಮಹಾರಾಜರು ನಡೆದರು ಮೆರಗಿ ಗ್ರಾಮ ಬಿಟ್ಟು. ಶಿವಪ್ಪ ಕಾಶಿಬಾಯಿ ನಿತ್ರಾಣರಾಗಿ ಯಲ್ಲಪ್ಪ ಯಲ್ಲಣ್ಣ ಅಂತ ಹೇಳಿ ಕರೀತಾರೆ. ಯಲ್ಲಪ್ಪ ಹೊರಳಿ ನೋಡಲಿಲ್ಲ, ಹೊರಳಿ ನೋಡಲಿಲ್ಲ. ಮುಂದಿಟ್ಟ ಹೆಜ್ಜೆಯನ್ನು ಒಂದಿಂಚಿನಷ್ಟು ಹಿಂದೆ ಇಡಲಿಲ್ಲ. ಕತ್ತಲ ಕಳೆಯುತ್ತಲಿತ್ತು. ಯಲ್ಲಪ್ಪನ ಆಕೃತಿ ಕಾಣದಾಗಿತ್ತು. ಯಲ್ಲಪ್ಪನ ಆಕೃತಿ ಮಾಯವಾಗಿತ್ತು ಮೆರುಗಿಯೊಳಗೆ. ನಾಳಿನ ದಿವಸ ಯಲ್ಲಪ್ಪ ಮಹಾರಾಜರು ಎಲ್ಲೆಲ್ಲಿ ತಿರುಗಾಡ್ತಾರ, ಹೆಣದ ಅರಿವಿ ತಗೊಂಡು ಅಂಗಿ ಮಾಡ್ಕೋತಾರ, ಹಗರಿಗೆ ಬಂದು ಖಾಜನ್ ಬಳಿ ಪವಾಡ ಮಾಡ್ತಾರ. ಅಲ್ಲಿಂದ ಲಚ್ಚಾಣದ ಕಮರಿ ಮಠ ಸೇರಿ ಗುರುವಿನ ಭೇಟಿ ಆಗ್ತಾರ ಅನ್ನೋ ವಿಷಯವನ್ನ ನಾಳಿನ ದಿವಸ ತಾವೆಲ್ಲರೂ ಭಕ್ತಿಯಿಂದ ಕೇಳಲು ಆಗಮಿಸಬೇಕಂತ ಹೇಳ್ತಾ ಇವತ್ತಿನ ಯಲ್ಲಪ್ಪ ಮಹಾರಾಜರ ಚರಿತ್ರಾಮೃತವನ್ನ ಇಲ್ಲಿಗೆ ನಿಲ್ಲಿಸಿ ಆ ಗುರುವಿನ ಪಾದಕ್ಕೆ ನನ್ನ ನುಡಿ ಪುಷ್ಪಗಳನ್ನು ಅರ್ಪಿಸಿ, ಈಗ ಕಮಿಟಿಯವರು ಏನಾದರೂ ಮಾತನಾಡೋರಿದ್ರೆ ಮಾತಾಡಲಿ, ಮುಂದೆ ಮಂಗಲ್ ಮಾಡೋಣ.
ಅದರಂತೆ ಶ್ರೀಧರ್ ಶರಣಪ್ಪ ಗೌಳಿ, ಶ್ರೀಧರ್ ಶರಣಪ್ಪ ಗೌಳಿ ಅವರು ಪುರಾಣಿಕರಿಗೆ 50 ರೂಪಾಯಿ, ತಬಲಾವಾದಕರಿಗೆ 50 ರೂಪಾಯಿ ಮತ್ತು ಸಂಗೀತಗಾರರಿಗೆ 50 ರೂಪಾಯಿ ಹಾಗೂ ಬಸವಣ್ಣನಿಗೆ 50 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಶ್ರೀ ಬೀರಲಿಂಗೇಶ್ವರ ಮಹಾಲಿಂಗ.